ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಎಷ್ಟೇ ಮಧುವರ ನೋಡಿದರೂ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತಾ ಇಲ್ಲವೇ? ಚಿಂತೆ ಬೇಡ, ಈ ರೀತಿ ಮಾಡಿ ಸಾಕು, ನಿಮಗೆ ಕೇವಲ ಮೂರೇ ದಿವಸದಲ್ಲಿ ಕಂಕಣ ಭಾಗ್ಯ ಸಿಗುವ ಅವಶ್ಯಕತೆ ತುಂಬ ಇರುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇವಾಗ ನಿಮಗೆ ಮೂವತ್ತು ಮೂವತ್ತೈದು ವಯಸ್ಸಾದರೂ ಕೂಡ ನಿಮಗೆ ಇನ್ನೂ ಕನ್ಯೆ ಸಿಗ್ತಾ ಇಲ್ಲ, ಇನ್ನೂ ನಿಮಗೆ ಯಾವುದು ಮದುವೆ ಆಗ್ತಾ ಇಲ್ಲಪ್ಪ, ಏನು ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ಒಂದು ಬಾಳೆ ಎಲೆ ತಗೊಳ್ಳಿ. ಬಾಳೆ ಎಲೆ ಬಾಳೆ ಎಲೆ ಮೇಲೆ ಎರಡು ಕರ್ಪೂರ, ಎರಡು ಅರಿಶಿನದ ಕೊಂಬು ತೊಗೊಂಡ್ಬಿಟ್ಟು ನೀವು ಅದನ್ನು ಕರ್ಪೂರ ಬಾಳೆ ಎಲೆ ಮೇಲೆ ಸುಡಬೇಕು. ಅಂದರೆ ಸ್ವಲ್ಪ ಬೆಂಕಿ ಹಚ್ಚಬೇಕು. ಹಚ್ಚಿಬಿಟ್ಟು ಆದ ನಂತರ ಎರಡು ಅರಿಶಿನ ಕೊಂಬು, ಆ ಕೊಂಬು ಕೊಂಬನ್ನು ಎರಡು ಎರಡು ಜೋಡಿಸಿಬಿಟ್ಟು ಅದಕ್ಕೆ ಒಂದು ದಾರವನ್ನು ಕಟ್ಟಬೇಕು. ಯಾವ ರೀತಿ ಅಂದರೆ ಒಂದು ಮಾಂಗಲ್ಯ ರೀತಿಯಲ್ಲಿ ಕಟ್ಟಬೇಕು. ಅದು ಅರಿಶಿನದ ಕೊಂಬು ಮಾಂಗಲ್ಯ ಹೇಗಿರುತ್ತೋ ಆ ರೀತಿ ಕಟ್ಟಬೇಕು. ದಾರ ತೊಗೊಂಡು ಕಟ್ಟಿಬಿಟ್ಟು ನೀವು ಅದರ ಮುಂದೆ ಕೂತ್ಕೊಂಡ್ಬಿಟ್ಟು ಮೂರು ದಿನ ಬೆಳಗ್ಗೆ ಎದ್ದು, ಅಂದರೆ ಬೆಳಗ್ಗೆ ಬೆಳಗ್ಗೆ ಏಳಬೇಕು. ಮೂರು ದಿನ ಆರು ಗಂಟೆಗೆ ಎದ್ಬಿಟ್ಟು ನೀವು ಅದು ಅದರ ಮುಂದೆ ಕೂತ್ಕೊಂಡ್ಬಿಟ್ಟು ನೀವೊಂದು ನೂರ ಎಂಟು ಬಾರಿ ಮಂತ್ರ ಪಠಿಸಿದರೆ ಸಾಕು ವೀಕ್ಷಕರೇ, ನಿಮಗೆ ಕೇವಲ ಮೂರೇ ದಿವಸದಲ್ಲಿ ಕಂಕಣ ಭಾಗ್ಯ ಸಿಗುವ ಅವ ಅವಶ್ಯಕತೆ ತುಂಬ ಇರುತ್ತೆ ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ ಹೇಳ, ಓಂ ಸರ್ವವಶಂ ಗಾಯತ್ರಿ ನಮಃ, ಓಂ ಕಂಕಣ ಭಾಗ್ಯ ವಶೀಕರಣ ನಮಃ, ಓಂ ಅಷ್ಟಸ್ತ್ರೀ ಪುರುಷ ವಶೀಕರಣ ನಮಃ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ ಸಾಕು, ನಿಮಗೆ ಕೇವಲ ಮೂರೇ ದಿವಸದಲ್ಲಿ ಕಂಕಣ ಭಾಗ್ಯ ಸಿಗುತ್ತೆ. ಹಾಗೆಯೇ ನೀವು ಇಷ್ಟಪಟ್ಟವರನ್ನ ನೀವು ಮದುವೆ ಆಗ್ತೀರಿ ವೀಕ್ಷಕರೇ. ಹೌದಾ? ಯಾವ ರೀತಿ ಅಂದರೆ ವೀಕ್ಷಕರೇ, ಇದು ತಂತ್ರ ಬೆಳಗ್ಗೆ ಬೆಳಗ್ಗೆ ಎದ್ದು ಮಾಡಿ ವೀಕ್ಷಕರೇ ಸಾಕು. ಅಂದರೆ ಆರು ಗಂಟೆಗೆ ಸ್ನಾನ ಮಾಡಿಬಿಟ್ಟು ದೇವರಿಗೆ ಕೈ ಮುಗಿದುಬಿಟ್ಟು ನಿಮ್ಮ ರೂಮ್ ಮಾಡಬೇಕು, ಸ್ವಂತ ರೂಮಲ್ಲಿ. ಇದು ಕೆಲಸ ಮಾಡುವಾಗ ನಿಮ್ಮ ಅಕ್ಕಪಕ್ಕದಲ್ಲಿ ಶಬ್ದ ಬರಬಾರ್ದು, ಯಾರಿಗೂ ಗೊತ್ತಾಗಬಾರ್ದು ಇದು ಕೆಲಸ ಮಾಡೋದು. ಹೌದಾ? ಆ ರೀತಿ ಒಂದು ಸುಲಭವಾದ ತಂತ್ರ ಮಾಡಿ ಸಾಕು ವೀಕ್ಷಕರೇ. ಹೌದಾ? ಇದು ಕೆಲಸ ಯಾವಾಗ ಮಾಡಬೇಕಂದ್ರೆ ಬುಧವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಬೆಳಗ್ಗೆ ಆರು ಗಂಟೆಗೆ. ಹೌದಾ ವೀಕ್ಷಕರೇ, ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಕಪ್ಪು ಬಟ್ಟೆ ಹಾಕಬಾರ್ದು, ಹಾಗೆಯೇ ವೈಟ್ ಪಂಚೆ ಬಿಳಿ ಶರ್ಟ್ ಧರಿಸ್ಬಿಟ್ಟು ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ.
ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ವಿದ್ಯಾಭ್ಯಾಸ, ವ್ಯಾಪಾರ, ಉದ್ಯೋಗ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತವಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.